ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಎಷ್ಟು ಮಾಡಲ್ ಇದು?
ಅದು 2017.
ಓನರ್ ಎಷ್ಟಾಗಿದ್ದಾರೆ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸು ಅಂದರೆ FC insurance lapse ಆಗೈತೆ.
ಲ್ಯಾಪ್ಸ್ ಆಗಿದೆಯಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇನ್ಸೂರೆನ್ಸ್ ಕಟ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹ್ಞೂ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಗಾಡಿ 1.60 ಓಡೋದೆ.
1.60 ಹೊಡಿದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರ್ಗಳು ಮತ್ತು ಬ್ಯಾಟ್ರಿ, ಇಂಜಿನ್ ಕೆಲಸ ಎಲ್ಲ ಇವಾಗ ಆಗಿರೋದು, ಎಲ್ಲ ಹೊಸದು.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹಾಂ, ಎಲ್ಲ ಈಗ ಮಾಡಿಸಿರೋದು.
ಇಂಜಿನ್ ಏನಾಗಿದೆ, ಸೀಸ್ ಆಗಿತ್ತಾ ಇಂಜಿನು?
ಅದೇ ಮಾಮೂಲಿ ಸಿಯರ್ ಬೇರಿಂಗ್ ಹೋಯ್ತಾ, ಸಿಯರ್ ಬೇರಿಂಗ್ ಹೋಯ್ತು.
ಬೇರಿಂಗ್ ಹೋಗಿತ್ತಾ?
ಅದನ್ನ ಹಾಕ್ಸ್ತೀವಿ ಹೊಸ್ದಾಗಿ.
ಹ್ಞೂ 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 ಬಟ್ ಇವಾಗೆಲ್ಲ ಕೆಲಸ ಎಲ್ಲ ಹೊಸ್ದಾಗಿ ಮಾಡಿಸಿದ್ರಿ ಇಂಜಿನು?
ಇಂಜಿನ್ ಕೆಲಸ ಎಲ್ಲ ಹೊಸ್ದಾಗಿ ಮಾಡಿಸ್ತೀವಿ, ಇವಾಗ ಮಾಡಿಸಿರೋದು. ಮಾಡಿಸಿ ಒಂದು 5,000 ಓಡಿಸಿದ್ವಿ.
ಸೆಟ್ಟಿಂಗ್ ಆಗಿದೆಯಾ ಗಾಡಿ?
ಹಾಂ, ಈಗ ನಿನ್ನೆ ಪುನಃ ಆಯಿಲ್ ಚೇಂಜ್ ಮಾಡಿಸಿದ್ವಿ.
ಹೌದಾ?
ಹಾಂ.
ಓಕೆ, ಇವಾಗೇನು ಪ್ರಾಬ್ಲಮ್ ಇಲ್ಲ ತಾನೆ ಗಾಡಿಯಲ್ಲಿ?
ಏನಣ್ಣ?
ಇವಾಗೇನು ತೊಂದರೆ ಇಲ್ಲ ತಾನೆ ಗಾಡಿ?
ಗಾಡಿ ಇವಾಗ ಏನು ತೊಂದರೆ ಇಲ್ಲ, ನಮಗೆ ಮಾಡ್ಲಿ ಗಾಡಿ ಬೇಕು, ಅದಕ್ಕೆ ತೊಗೋತಾ ಇದೀವಿ.
ಹೌದಾ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತಿ ನಾನು ಹಾಕ್ಸಿದ್ದೀರಾ ಗಾಡಿಗೆ?
ಆ ಥರ ಏನು ಹಾಕ್ಸಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಹಾಂ ಹಾಂ.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ ಟೈರ್ಗಳು?
ಟೈರ್ಗಳು ಒಂದು 70% ಐತೆ.
70% ಇದಾವಾ?
ಹಾಂ, ನಾಲ್ಕು ಟೈರು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಗಾಡಿ ಮೈಸೂರು.
ಮೈಸೂರು ಯಾವ ಏರಿಯಾದಲ್ಲಿ?
ಪಿರಿಯಾಪಟ್ಟಣ ಅಂತ.
ಪಿರಿಯಾಪಟ್ಟಣ?
ಹ್ಞೂ.
ಮೈಸೂರು ಪಿರಿಯಾಪಟ್ಟಣ.
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಇದು ಗಾಡಿಗೆ?
ನಾವು 2.80 ಹೇಳ್ತಾ ಇದ್ದೀವಿ.
2.80 ಹೇಳ್ತೀರಾ, 17 ಮಾಡಲು, Single owner.
ಹಾಂ. Single owner.
Documents ಮಾಡಿಸ್ಕೊಡ್ತೀರಲ್ಲ?
ಹಾಂ, ಮಾಡಿಸ್ಕೊಡ್ತೀವಿ.
ರನ್ನಿಂಗ್ ಮಾಡಿಕೊಡ್ತೀರಾ ಫ್ರೆಶ್ ಆಗಿ?
ಹಾಂ, ನಂಬರ್ ಇಟ್ಟು ಬಂದರೆ ಮಾಡಿಸ್ಕೊಡ್ತೀವಿ, ಫ್ರೆಶ್ ಮಾಡಿಸ್ಕೊಡ್ತೀವಿ.
ನಿಮ್ಮ ರೇಟ್ ಬಂದರೆ ಇನ್ಸೂರೆನ್ಸ್ FC ಮಾಡಿಸ್ಕೊಡ್ತೀರಾ?
ಹಾಂ, ಇಲ್ಲ ಅವರೇ ಮಾಡಿಸ್ಕೊತೀನಿ ಅವರೇ ಮಾಡಿಸ್ಕೊಳ್ಳಿ, ಇಲ್ಲ ನಾವೇ ಮಾಡಿಸ್ಕೊಡ್ಬೇಕು ನಾವೇ ಮಾಡಿಸ್ಕೊಡ್ತೀವಿ.
ಬೇಕಂದರೆ ಮಾಡಿಸ್ಕೊಡ್ತೀವಿ, ಇಲ್ಲಾಂದರೆ ಅವರೇ ಮಾಡಿಸ್ಕೋಬೇಕು.
ಹಾಂ.
2.80 ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
2.80 ಹೇಳ್ತಾ ಇದ್ದೀವಿ. ಇಲ್ಲ, ಚಿಕನ್ ಬರಲಿ, ನೋಡಲಿ ಗಾಡಿನ ಅವರು, ಒಂದು 50 ಕಿಲೋಮೀಟ್ರ್ ಗಾಡಿ ಓಡಿಸಿ ನೋಡಲಿ.
ಹಾಂ ಹಾಂ
ಫೋರ್ಮೆಲ್ಲ ಕರ್ಕೊಂಡು ಇಂಜಿನ್ ಗಿಂಜಿನ್ ಎಲ್ಲ ನೋಡ್ಕೊಳ್ಳಿ ಒಂದ್ಸಲ.
ಆಮೇಲೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡದೇನು ಕೊಡೋದತ್ತೆ.
ಹ್ಞೂ, ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಅವು ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಅದೇ ಅದೇ, ಸರಿ ಅಣ್ಣ, ಆಯಿತು.